ಮಾಡೋದು ಸರ್ ಈಗ ವಾಲ್ಮೀಕಿ ಪ್ರತಿ ನಿಗಮದ ಅಧ್ಯಕ್ಷರು ಮತ್ತು ಸಚಿವರಾದಂಥ ನಾಗೇಂದ್ರ ಕಾನೂನು ಪ್ರಕಾರ ಏನಿದೆ ಜರುಗಿಸ್ತಾರೆ ವಿಚಾರಣೆ ನಡೀತಾ ಇದೆ ಹೀಗೆ ನಾವು ಅಂತಿಮ ತೀರ್ಮಾನಕ್ಕೆ ಬರೋಕ್ಕಾಗೋದಿಲ್ಲ ಸಿದ್ದರಾಮಯ್ಯವರೇ ಇದಕ್ಕೆ ಅಂತ ಅವ್ರದ್ದು ಪಾತ್ರ ಇದೆ ಅವರು ಸಹ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾರೆ ಅವ್ರದ್ದು ಅಲ್ಲ ಅವ್ರದ್ದು ಪಾತ್ರ ಇಲ್ಲ ಅವ್ರದ್ದು ಯಾವುದೇ ತರುವ ಪಾತ್ರ ಇಲ್ಲ ವಿಚಾರ ಏನು ನಡೆದಿದೆ ಎನ್ಕ್ವೈರಿ ಹಂತದಲ್ಲಿದೆ ಇಡಿ ಅವರು ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಎನ್ಕ್ವೈರಿ ಆದ್ಮೇಲೆ ವಾಸ್ತವಾಂಶ ಏನಿದೆ ನೋಡೋಣ ಯು ವಾಲ್ಮೀಕಿ ವಾಲ್ಮೀಕಿದಾಗ ಎನ್ಕ್ವೈರಿ ಹಂತದಲ್ಲಿವೆ ಎನ್ಕ್ವೈರಿ ರಿಸಲ್ಟ್ ಏನ್ ಬರ್ತದೋ ನೋಡೋಣ ಅದರ ಬಗ್ಗೆ ಇವಾಗ ತೀರ್ಮಾನ ತಗೊಳ್ಳೋದಾದರೆ ಆದರೆ ವಿರೋಧ ಪಕ್ಷಗಳು ರಚನಾತ್ಮಕವಾದಂಥ ವಿಷಯಗಳಲ್ಲಿ ಅಭಿವೃದ್ಧಿ ಕೆಲಸಗಳಲ್ಲಿ ದೇಶದ ಅಭಿವೃದ್ಧಿ ಬಗ್ಗೆ ಇವೆಲ್ಲವನ್ನು ಕೂಡ ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯದ ಅಭಿವೃದ್ಧಿ ಆಗ್ತಾ ಇಲ್ಲ ಕುಟಿತವಾಗ್ತಾ ಇದೆ ಆರೋಪ ಈಗ ನಾಲ್ಕೂವರೆ ಕೋಟಿ ನೆಮ್ಮದಿಯಾಗಿ ಊಟ ಮಾಡಿದ್ದಾರೆ ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದಾರೆ ಬಹುತೇಕ ಭಾರತ ದೇಶದಲ್ಲಿ ಮೊಟ್ಟ ಮೊದಲು ರಾಜ್ಯ ಕಟ್ಟು ಕಟ್ಟುಕಡೆ ವ್ಯಕ್ತಿಗೆ ನೆಮ್ಮದಿಯಾದಂಥ ಜೀವನ ಮಾಡುವಂತ ದಾರಿ ಮಾಡಿಕೊಟ್ಟಿದ್ದೀವಿ ಇದು ಒಳ್ಳೆ ಪವಿತ್ರವಾದ ಕೆಲಸ ಸರ್ ಸರ್ ಬದಲಾವಣೆ ಆಗುತ್ತೆ ಚರ್ಚೆ ನಡೀತಾ ಇದೆ ನೀವು ಸಹ ಸಚಿವರೇನಿದ್ರೆ ಕೊಡಬೇಕು ಅಂತ ಹೇಳಿದ್ರಿ ಸಿಎಂ ಬದಲಾವಣೆ